ತಗೊಳಮ್ಮ ಇದು. ಒಂದು 25 ಲಕ್ಷ ಇದೆಯಮ್ಮ, ಇದು ಇಟ್ಕೊಳ್ಳಿ. ಪಕ್ಷದಿಂದ ಮಾಡ್ತೀವಿ ನಾವು.
ಇವ್ರಿಗೆ ಇಬ್ರು ಜಾಬ್ ಒಂದು ಬೇಕು ಸರ್.
ಇದು ಆಯ್ತು, ಮಾಡ್ತೀವಿ. ಅದು ನಾವಿದ್ದೀವಪ್ಪ ನಿಮ್ಗೆ.
ಸರ್, ಏನೋ ಒಂದು ಕೆಲಸ ಹಿಡ್ಕೊಡಿ ಸರ್ ಅವ್ನಿಗೆ.
ಅದು ಮಾಡ್ತೀವಮ್ಮ.
ಉದಾ ಇದಾನ ಸರ್, ಮನೆ ಕೆಲಸ ಇಲ್ಲ ಏನಿಲ್ಲ ಅವ್ನಿಗೆ.
ಇಲ್ಲ, ಅದು ಮಾಡ್ತೀವಿ.
EMಗೆ ಜಾಬ್ ಒಂದು ಬೇಕು ಸರ್.
ನಮಗೆ ಇಲ್ಲಿ ಸ್ಥಳ ಇಲ್ಲ ಸರ್, ಮನೆ ಮಾಡಿ ಕೊಡ್ರಿ ಸರ್, ನಿಮ್ ಪುಣ್ಯ ಬರ್ತೈತೆ.
ಆಯ್ತು, ಅದು ಮಾಡ್ತೀನಿ ನಾನು. ಆಮೇಲೆ ಮಾಡ್ತೀನಿ.
ಮನೆಯಲ್ಲಿ ಈಸಿ ಆಗ್ತೈತಮ್ಮ.
ಏನಿಲ್ಲ, ಒಂದ್ ಕೆಲ್ಸ ಒಂದೇ ಹುಡುಕೊಡ್ರಿ ಸರ್, ಪುಣ್ಯ ಬರುತ್ತೆ ಸರ್.
ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ ತಾಯಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಒಂದೇ ಕೆಲ್ಸ ಒಂದೇ ಹುಡುಕೊಡ್ರಿ ಸರ್.
ಅವನ ಜವಾಬ್ದಾರಿ ನಮ್ದು, ಬರದ್ದು ಗಣೇಶಣ್ಣಂದು, ನಾಗೇಂದ್ರದು. ನಾವು ಮಾಡ್ತೀವಮ್ಮ, ಮಾಡ್ತೀವಿ.
ಅಲ್ಲ ಸರ್, ನಾವು ಸಾಮಾನ್ ಅನ್ಕೊಂಡ್ಬಿಟ್ಟಿವಿ ನೋಡಿ ಸರ್.
ಏನ್ ಓದಿದ್ಯಪ್ಪ? SLC ಓದಿದ್ಯಾ?
ಇಲ್ಲ, ಅಣ್ಣನ ಜೊತೆ ಇರ್ತಾನೆ ಬಿಡಮ್ಮ.
ಬಿಡು, ಅಣ್ಣ ಇದ್ದಾರೆ, ಬರೋದ್ ನೋಡ್ಕೊಂತಾನೆ. ನಮ್ ಜವಾಬ್ದಾರಿ ಕಣಮ್ಮ. ಹಾ, ಆಯ್ತಮ್ಮ, ಒಳ್ಳೇದಾಗ್ಲಿ.
ಅಮ್ಮ,
ಸ್ವಲ್ಪ ಜೋಪಾನ.
ಬರ್ಲಿಲ್ಲ ಸ್ವಲ್ಪ ಮನೆ ಮಾಡ್ಕೊಡ್ರಿ ಸರ್.
ಬಣ ಈ ಕಡೆ ಬಣ. ಆಯ್ತು, ಮಾಡ್ತೀನಿ ನಾನು ಆಮೇಲೆ. ಓಕೆ ಓಕೆ ಓಕೆ. ಇದು ಮಾಡ್ಕೊಂಡು ಲೈಫ್ ಇದು ಮಾಡಿ ನೀವು. ಅವ್ನ ಕೆಲಸ ಕೊಡೋದು ಮಾಡಿಸ್ತೀವಿ. ಈ ಮನೇದು ಹೇಳಿದಿಲ್ಲ, ನಾನು ಭರತ್ ಅವ್ರ ಜೊತೆ ಮಾತಾಡ್ತೀನಿ.
ಮನೇದು ಕೂಡ ಕಾರ್ಪೊರೇಷನ್ಗೆ
ಸರ್, ಏನೋ ಪುಣ್ಯ ಕಟ್ಕೊಳ್ಳಿ ಸರ್, ಪುಣ್ಯ ಬರುತ್ತೆ.
ಆ ಮನೇದು ಮಾಡಿಸ್ಕೊಡ್ತೀವಿ, ಮನೇದು ಮಾಡಿಸ್ಕೊಡ್ತೀವಿ.
ಹ್ಞೂ ಸರ್.
ಹಾ, ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಮ್ಮ.
ಅಮ್ಮ, ನೀವ್ ಯಾವ್ದು ಚಿಂತೆ ಮಾಡೋದ್ ಬೇಡ.
ಜೋಪಾನ.
ಅಣ್ಣ ಇದಾನ, ಭರತ್ ಅಣ್ಣ ಇದಾನ, ನಿಮ್ಗೆಲ್ಲ ಒಳ್ಳೇದಾಗ್ತೈತೆ.
ಏನಿಲ್ಲ ಸರ್, ನನ್ ಮಗನೇ ಕೈಕೊಂಡು ಹೋಗ್ಬಿಟ್ಟಾನ. ಇನ್ನ ನಿಮ್ ಧೈರ್ಯನೇ ನನಗೆ ಸರ್.
ನಾವು ನಾಗೇಂದ್ರಣ್ಣ, ಗಣೇಶಣ್ಣ, ಭರತಣ್ಣ ನಿಮ್ ಜೊತೆ ಇದೀವಿ.
ಹಾ, ಇದನ್ ತಗೊಂಡು ಸಾಲಗಳು ಏನೈತೆ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಆರಾಮಾಗಿರ್ಬೇಕು.
ನಾವು ನಿಮ್ ಜೊತೆ ಇದೀವಿ, ನಾವು ಕೈ ಬಿಡಲ್ಲ.
ಫಸ್ಟ್ ಈ ಹುಡುಗಂದೊಂದೇ ಜೀವನ ಸ್ವಲ್ಪ ಪುಣ್ಯ ಮಾಡಿ ಸರ್.
ಸ್ವಲ್ಪ ಅವ್ನು ವ್ಯಾಪಾರ ಮಾಡಕ್ ಏನಾರು ಮಾಡಿ, ನೀವೇನ್ ಮಾಡ್ತೀರಾ ಮಾಡಿ. ಮಾಡ್ತೀವಿ, ಮಾಡ್ತೀವಮ್ಮ, ಮಾಡ್ತೀವಿ, ಮಾಡ್ತೀವಮ್ಮ, ಮಾಡ್ತೀವಿ. ಇದು ಜೋಪಾನ ಇಕ್ಕೊಳಮ್ಮ.
ಭರತ್ ಅಣ್ಣ ಇದಾನಮ್ಮ, ನೀವು
ಹ್ಞೂ ನಾನು
ಆಮೇಲೆ ಇನ್ನೊಂದ್ಸತಿ
ಟೆನ್ಷನ್ ತಗೊಬೇಡ.
ಸರ್, ನಮಗೆ ಮನೆ ಒಂದೇ ಮಾಡ್ಕೊಡ್ರಿ ಸರ್.
ನಾನು ಮಾಡಿಸ್ಕೊಡ್ತೀವಿ ಬಿಡಮ್ಮ, ಅದು ನಮ್ ಜವಾಬ್ದಾರಿ,
ಮಾಡ್ತಾರ చేపిస్తాను
ಹೇಳಿದ್ಮೇಲೆ ನಿಮ್ಗೆ 100% ಹಾಗೆ ಆಗ್ತದೆ,
ನಮ್ ಜವಾಬ್ದಾರಿ. ಒಳಗಡೆ ಒಳಗಡೆ ಇಟ್ಬಿಡಮ್ಮ ಇದು.
జాబ్ నీకు జాబ్ చేపిస్తాను.
ಹಾ ಹಾ, ಒಳಗಡೆ ಇಕ್ಕೋ.
హుషారు పెట్టుకోమ్మా.
ನಾನು ಇನ್ನೊಂದ್ಸತಿ ಆಮೇಲೆ ಬರ್ತೀನಿ. ನಾನು ಇನ್ನೊಂದ್ಸತಿ ನಾವೆಲ್ಲ ಬರ್ತೀವಲ್ಲ, ಸ್ವಲ್ಪ ಇದೆಲ್ಲ ಆಗ್ಲಿ, ನಾವು ಇನ್ನೊಂದ್ಸತಿ ಬರ್ತೀವಿ.
ఇవ్వద్దండి. ఎవరు అడిగితే ఇయ్యొద్దండి.
ನೀವು 11 ದಿನ ಏನ್ ಕಾರ್ಯ ಎಲ್ಲ ಮಾಡಿ ನೀವು, ಆಮೇಲೆ ನಾವು ಬರ್ತೀವಿ.
ಹ್ಞೂ ಸರ್.
ನಾವು ಬಂದು ನಿಮ್ಮ ಮಗನ್ಗೆ ಏನ್ ಮಾಡ್ಬೇಕು, ಈ ಒಂದ್ ಮನೇದು ಒಂದ್ ಹೇಳಿದ್ರ ಅದ್ ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ.
ಮನೇದೇನೈತೆ ಮಾಡಿ. ಆಯ್ತು.